ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ದಿನದಿಂದ ದಿನಕ್ಕೆ ಕಳ್ಳರ ಹಾವಳಿ ಹೆಚ್ಚಾಗ್ತಾ ಇದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಮಠ ಮಠ ಮಧ್ಯಾಹ್ನ ಮನೆ ರೌಂಡ್ ಹಾಕ್ದ, ಕೆಜಿ ಕೆಜಿ ಚಿನ್ನ ಕದ್ದ. ಈ ಕಡೆ ಸ್ಟೇಷನ್, ಆ ಕಡೆ ಸಿಎಂ ಮನೆಯಾದ್ರೂ ಮಧ್ಯಾಹ್ನವೇ ಕಳ್ಳತನ ನಡೆದು ಹೋಗಿದೆ. ಪೊಲೀಸರಿಗೆ ಚಾಲೆಂಜ್ ಹಾಕೋ ರೀತಿ ಮಾಡಿದ್ದಾನೆ ಖತರ್ನಾಕ್ ಖದೀಮ. ಶೇಷಾದ್ರಿಪುರಂ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಚಾಲಾಕಿ ಕಳ್ಳ ತನ್ನ ಕೈಚಳಕವನ್ನು ತೋರಿದ್ದಾನೆ. ರಾಜಸ್ಥಾನ ಮೂಲದ ಮಂಜುಳಾದೇವಿ ಎಂಬುವರ ಮನೆಯಲ್ಲಿ ಕಳ್ಳತನ ಆಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಕಳೆದ 4ನೇ ತಾರೀಕು ನಡೆದಿರುವಂಥ ಕಳ್ಳತನ. ಮನೆಗೆ ಡಿಜಿಟಲ್ ಲಾಕ್, ಹತ್ತೋಕೆ ಮೆಟ್ಟಿಲಿಲ್ಲ, ಬಾಗಿಲಂತೂ ಕಾಣೋದೇ ಇಲ್ಲ, ಆದರೂ ನುಗ್ಗಿ ಕಳ್ಳತನ ಮಾಡಿಕೊಂಡು ಹೋಗಿದ್ದಾನೆ ಈ ಕಳ್ಳ. ಪಕ್ಕದ ಮನೆ ಹತ್ತಿ ಜಂಪ್ ಮಾಡಿ ಎಂಟ್ರಿ ಕೊಟ್ಟಿದ್ದ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಗ್ರಿಲ್ ಕಟ್ ಮಾಡಿ ಕಳ್ಳತನ ಮಾಡಿದ್ದಾನೆ. 4ನೇ ತಾರೀಕು ಹುಟ್ಟೂರು ರಾಜಸ್ಥಾನಕ್ಕೆ ಮಂಜುಳಾ ಕುಟುಂಬದವರು ಹೋಗಿದ್ರು. ರಾಜಸ್ಥಾನಕ್ಕೆ ಹೋಗಿದ್ದಂಥ ಸಂದರ್ಭದಲ್ಲಿ ಕಳ್ಳ ಇದೇ ವಿಷಯವನ್ನು ತಿಳ್ಕೊಂಡು ಮನೆಗೆ ಬಂದಿದ್ದಾನೆ. ಮನೆಯಲ್ಲಿ ಕೈ ಚಳಕವನ್ನ ತೋರಿದ್ದಾನೆ. ಮನೆಯಲ್ಲಿದ್ದ ಚಿನ್ನವನ್ನ ಕದ್ದು ಎಸ್ಕೇಪ್ ಆಗಿದ್ದಾನೆ ಎನ್ನುವಂಥ ಮಾಹಿತಿ ಸಿಕ್ಕಿದೆ. 2 ಕೆಜಿ 250 ಗ್ರಾಂ ಚಿನ್ನ, 2 ಕೆಜಿ 250 ಗ್ರಾಂ ಚಿನ್ನವನ್ನ ಕದ್ದು ಪರಾರಿಯಾಗಿದ್ದಾನೆ. ಚಿನ್ನಾಭರಣಗಳು, ಬೆಳ್ಳಿ ಲೋಟ, ಬೆಳ್ಳಿ ಹಸುವಿನ ಮೂರ್ತಿ ಕದ್ದಿದ್ದಾನೆ ಕಳ್ಳ. ಮುಖಕ್ಕೆ ಮಾಸ್ಕ್ ಹಾಕೊಂಡು ಬಂದು ಮಧ್ಯಾಹ್ನವೇ ಕಳ್ಳತನ ಮಾಡಿಕೊಂಡು ಹೋಗಿದ್ದಾನೆ. ರಾಜಸ್ಥಾನದಿಂದ ವಾಪಸ್ ಬಂದಾಗ ಈ ಘಟನೆ ಬೆಳಕಿಗೆ ಬಂದಿದೆ. ಸದ್ಯ ಘಟನೆ ಸಂಬಂಧ ಶೇಷಾದ್ರಿಪುರ ಠಾಣೆಗೆ ದೂರನ್ನು ನೀಡಿದ್ದಾರೆ ಮನೆ ಮಾಲೀಕರು. ಪ್ರಕರಣ ದಾಖಲಿಸಿಕೊಂಡು ಪೊಲೀಸರು ತನಿಖೆಯನ್ನ ಮುಂದುವರಿಸಿದ್ದಾರೆ. ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ದಿನದಿಂದ ದಿನಕ್ಕೆ ಕಳ್ಳರ ಹಾವಳಿ, ಕಳ್ಳರ ಕೈಚಳಕ ಜಾಸ್ತಿ ಆಗ್ತಾ ಇದೆ. ರಾಜಸ್ಥಾನ ಮೂಲದ ಕುಟುಂಬವೊಂದು ಬೆಂಗಳೂರಿನಲ್ಲಿ ವಾಸ ಮಾಡಿಕೊಂಡಿದ್ರು. ಇವರು ತಮ್ಮ ಹುಟ್ಟೂರು ರಾಜಸ್ಥಾನಕ್ಕೆ ಊರಿಗಂತ ಹೋಗಿದ್ರು. ಇದೇ ಸಂದರ್ಭದಲ್ಲಿ ಮಧ್ಯಾಹ್ನದ ವೇಳೆಗೆ ಕಳ್ಳನೋರ್ವ ಎಂಟ್ರಿ ಕೊಟ್ಟಿದ್ದಾನೆ. ಮನೆಯಲ್ಲಿ ಯಾರೂ ಇಲ್ಲದ ವಿಷಯ ಈ ಕಳ್ಳನಿಗೆ ಹೇಗೆ ಗೊತ್ತಾಯಿತು? ದೊಡ್ಡ ಮಟ್ಟದ ಪ್ರಶ್ನೆ ಇದೆ. ಮನೆಯಲ್ಲಿದ್ದಂಥ 2 ಕೆಜಿ 2.25 ಕೆಜಿ ಚಿನ್ನವನ್ನ ಈತ ಕದ್ಕೊಂಡು ಹೋಗಿದ್ದಾನೆ ಎನ್ನುವಂಥದ್ದು ಗೊತ್ತಾಗಿದೆ. ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವಿಶ್ವನಾಥ್, ಮಧ್ಯಾಹ್ನವೇ ಕಳ್ಳತನ ಆಗಿದೆ, ಅದು ಕೂಡ 2.25 ಕೆಜಿ ಚಿನ್ನವನ್ನ ಕಳ್ಳ ಕದ್ಕೊಂಡು ಹೋಗಿದ್ದಾನೆ. ಪ್ರಕರಣದ ಬಗ್ಗೆ ಮಾಹಿತಿ ಕೊಡ್ತಾ ಹೋಗೋದಾದ್ರೆ.
ಸಂಪತ್, ಖಂಡಿತವಾಗ್ಲು ಪ್ರಮುಖವಾಗಿ ಇಲ್ಲಿ ಗಮನಿಸಬೇಕಾದ ಸಂಗತಿ ಏನು ಅಂತಂದ್ರೆ, ಸಿಎಂ ಮನೆ ಪಕ್ಕದಲ್ಲೇ ಕೆಜಿ ಕೆಜಿ ಚಿನ್ನವನ್ನ ಕದ್ದು ಈಗ ಖತರ್ನಾಕ್ ಕಳ್ಳನೊಬ್ಬ ಪರಾರಿಯಾಗಿರುವಂತದ್ದು. ಈ ಕಡೆ ಪೊಲೀಸ್ ಸ್ಟೇಷನ್ ಇದೆ, ಮತ್ತೊಂದ್ ಕಡೆ ಸಿಎಂ ಮನೆ ಇದ್ರೂ ಕೂಡ ಹಾಡು ಹಗಲೇ ಪೊಲೀಸರಿಗೆ ಚಾಲೆಂಜ್ ಹಾಕೋ ರೀತಿ ಕಳ್ಳತನವನ್ನ ಮಾಡಲಾಗಿರುವಂತದ್ದು. ಶೇಷಾದ್ರಿಪುರಂ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಘಟನೆ ನಡೆದಿದೆ. ರಾಜಸ್ಥಾನ ಮೂಲದ ಮಂಜುಳಾ ದೇವಿ ಎಂಬುವರ ಮನೆಯಲ್ಲಿ 4ನೇ ತಾರೀಕು ಕಳ್ಳತನ ನಡೆದಿರುವಂತದ್ದು. ಇವರು ಮನೆಗೆ ಡಿಜಿಟಲ್ ಲಾಕರ್ ಇತ್ತು, ಬಾಗಿಲಂತೂ ಕಾಣೋದೇ ಇಲ್ಲ. ಇಷ್ಟಾದ್ರೂ ಕೂಡ ಬಂಗ್ಲೆಯಲ್ಲಿ ಚಾಲಾಕಿತನದಿಂದ ಮಠ ಮಠ ಮಧ್ಯಾಹ್ನವೇ ಚಿನ್ನಾಭರಣವನ್ನ ಕದ್ದು ಕಳ್ಳನೊಬ್ಬ ಎಸ್ಕೇಪ್ ಆಗಿರುವಂತದ್ದು. ಅದರಲ್ಲೂ ಕೂಡ ಮಾಸ್ಕ್ ಧರಿಸಿ ಈತ ಎಂಟ್ರಿ ಕೊಟ್ಟಿದ್ದಾನೆ. ಇನ್ನು ಪಕ್ಕದ ಮನೆ ಹತ್ತಿ ಜಂಪ್ ಮಾಡಿ, ಅಂದ್ರೆ ಒಂದು ಮನೆಯಿಂದ ಮತ್ತೊಂದು ಮನೆಗೆ ಜಂಪ್ ಮಾಡಿ ಈತ ಈಗ ಕಳ್ಳತನವನ್ನ ಮಾಡಿರುವಂತದ್ದು. ಗ್ರಿಲ್ ಕಟ್ ಮಾಡಿ ಮನೆಗೆ ಎಂಟ್ರಿ ಕೊಟ್ಟು 4ನೇ ತಾರೀಕು ಈ ಕಳ್ಳತನ ನಡೆದಿರುವಂತದ್ದು. ಏನು ಈ ರಾಜಸ್ಥಾನ ಮೂಲದ ಮಂಜುಳಾ ಕುಟುಂಬ ಏನಿದೆ, ಮೊನ್ನೆ ಮೊನ್ನೆ ತಾನೇ ಊರಿಗೂ ಕೂಡ ಹೋಗಿರ್ತಾರೆ, ರಾಜಸ್ಥಾನಕ್ಕೆ ತೆರಳಿರ್ತಾರೆ. ಅದಾದ ಮೇಲೆ ಏನು ಮನೆಗೆ ವಾಪಸ್ ಬರ್ತಾರೆ. ಆ ಸಂದರ್ಭದಲ್ಲಿ ಇವರು ಕಂಪ್ಲೀಟ್ ಆಗಿ ಕಳ್ಳತನ ಆಗಿರೋದು ಇವ್ರಿಗೂ ಕೂಡ ಗೊತ್ತಾಗಿರುತ್ತೆ. ಇವ್ರು ಹೋಗೋಕ್ಕೂ ಬಿಫೋರ್ 2-3 ದಿನಗಳಿಂದಲೂ ಕೂಡ ಈ ಕಳ್ಳ ಕಂಪ್ಲೀಟ್ ಆಗಿ ಎಲ್ಲಾ ವಾತಾವರಣವೂ ಕೂಡ ವಾಚ್ ಮಾಡಿದ್ದ ಅನ್ನೋ ಒಂದು ಮಾಹಿತಿ ಕೂಡ ಇದೆ. ಮನೇಲಿ ಯಾರು ಇಲ್ಲ ಅಂತ ಕನ್ಫರ್ಮ್ ಮಾಡ್ಕೊಂಡವನೇ ತಡ ಜಂಪ್ ಮಾಡಿ ಕಳ್ಳತನವನ್ನ ಮಾಡಿರುವಂತದ್ದು. ಬರೋಬ್ಬರಿ 2.250.
Okay, thank you Vishwanath ತಮ್ಮೆಲ್ಲ ಡೀಟೇಲ್ಸ್ಗಾಗಿ. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.